IFSC code change ಆಗೈತಿ, ಎರಡು ಮರ್ಜ್ ಮಾಡಿಂದ ಚೇಂಜ್ ಆಗೈತಿ.
ನೀವು ಬನ್ನಿ, ನಿಮ್ಮವರನ್ನೆಲ್ಲ ಕರೆತನ್ನಿ.
Times of public ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಧರ್ಮೇಂದ್ರ ಜಿ. ನಾವು ಇವತ್ತು ಗದಗ ಜಿಲ್ಲಾಡಳಿತ ಭವನದ ಎದುರಿಗಿದ್ದೇವೆ. ಲಕ್ಕುಂಡಿ ಉತ್ಸವ ವಿಜೃಂಭಣೆಯಿಂದ 1 ಕೋಟಿ ರೂಪಾಯಿ ಖರ್ಚು ಮಾಡಿ ಈ ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡಿದ್ದಾರೆ. ಅದಕ್ಕೆ ಬೇಕಾದಂಥ ಸ್ಥಳೀಯ ಕಲಾವಿದರನ್ನ, ಸ್ಥಳೀಯ ಕವಿಗಳನ್ನ ನಾವು ಆಯ್ಕೆ ಮಾಡ್ತೀವಿ ಅಂತ ಹೇಳ್ತಾರೆ. ಆಯ್ಕೆ ಮಟ್ಟದಲ್ಲಿ ತುಂಬ ಕಳಪೆ ಗುಣಮಟ್ಟ. ಅದು ಆಯ್ಕೆ ಸಮಿತಿಯೊಳಗೆ ಯಾರಿದ್ದಾರೆ, ಯಾರಿಲ್ಲ ಅನ್ನೋದು ಅದನ್ನು ತೋರಿಸದೆ ತಮಗೆ ಬೇಕಾದ ರೀತಿ, ತಮಗೆ ಮನಸ್ಸು ಇಚ್ಛೆ ಬೇಕಾದಂಥವ್ರನ್ನ ಆಯ್ಕೆ ಮಾಡುವಂಥ ಒಂದು ಪ್ರಕ್ರಿಯೆ ನಡೆದಿದೆ. ಅದಕ್ಕೆ ಅನ್ಯಾಯಕ್ಕೆ ಒಳಗಾದಂಥ ಕವಿಗಳು ತಮ್ಮ ಮನನೊಂದು ನಮ್ಮ ಜೊತೆ ತಮ್ಮ ಅನಿಸಿಕೆಗಳನ್ನು ಹೇಳ್ತಾ ಇದ್ದಾರೆ. ಅವ್ರಿಗೆ ಗ್ರಾಮೀಣ ಪ್ರತಿಭೆಗಳಿಗೆ ಅವಕಾಶ ಕೊಡಬೇಕಾಗಿತ್ತು, ಕೊಡದೇ ಇದ್ದ ಕಾರಣ ಅವರು ಮನನೊಂದು 58 ವರ್ಷಗಳ ಅವರ ವಯಸ್ಸು, ಮತ್ತು ಹಾಗೆ ಅವರು 14ರಿಂದ 15 ಕೃತಿಗಳನ್ನು ಬರೆದಿದ್ದಾರೆ.
ಕನ್ನಡ ಸೇವೆಯನ್ನು ಮಾಡ್ತಾ ಇದ್ದಾರೆ. ಗ್ರಾಮೀಣ ಪ್ರತಿಭೆಗಳಿಗೆ ಅವಕಾಶ ಕೊಡುವುದ್ರ ಬದಲಿಗೆ ತಮಗೆ ಬೇಕೋ ಬಿಟ್ಟು ಮನಸ್ಸೋ ಇಚ್ಛೆ ರಾಜಕಾರಣಿಗಳ ಒತ್ತಡಕ್ಕೆ ಅಥವಾ ಅಧಿಕಾರಿಗಳ ಒತ್ತಡಕ್ಕೆ ಮಣಿದು ತಮಗೆ ಬೇಕಾದಂಥವ್ರಿಗೆ ಅವಕಾಶಗಳನ್ನು ನೀಡಿದ್ದಾರೆ. ಏನು ವಂಚಿತ ನಾವು ಮಂಜುನಾಥ್ ಡೋಣಿಯವ್ರನ್ನ ಅವ್ರ ಮಾತುಗಳನ್ನು ಕೇಳೋಣ ಬನ್ನಿ.
ಇದೇ ಫೆಬ್ರವರಿ 10, 11, 12 ಲಕ್ಕುಂಡಿ ಐತಿಹಾಸಿಕ ಉತ್ಸವದ ನಡೆಯಲಿದ್ದು, ಈ ಉತ್ಸವದಲ್ಲಿ ಹಲವಾರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅವರು ಪತ್ರಿಕೆಯ ಪ್ರಕಟಣೆಯಲ್ಲಿ ಕೊಟ್ಟಂಥ ಕೆಲ ಅಂಶಗಳು ಲಕ್ಕುಂಡಿ ಇತಿಹಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕವನಗಳಿರಬೇಕು, ಗದಗ ಜಿಲ್ಲೆ ವ್ಯಾಪ್ತಿಯೊಳಗಿರಬೇಕು, ಗದಗ ತಾಲೂಕಿನಲ್ಲಿ ಇರಬೇಕು ಮತ್ತು ಒಂದು ಕವನ ಸಂಕಲನವಾದರೂ ಅವರು ಪ್ರಕಟಿಸಿರಬೇಕು ಅಂತ ಹೇಳಿದ್ದರು. ಆ ಪ್ರಕಾರ ನಾನು ಗದಗ ತಾಲೂಕು ಸಂಬಾಪುರ ಗ್ರಾಮದ ಮಂಜುನಾಥ್ ಡೋಣಿ ನನ್ನ ಹೆಸರು. ನಾನು ಇದುವರೆಗೆ ಒಂದು 15 ಕವನ ಸಂಕಲನ ರಚನೆ ಮಾಡಿದ್ದೀನಿ. ಸುಮಾರು 25 ವರ್ಷಕ್ಕಿಂತ ಹೆಚ್ಚು ಸಾಹಿತ್ಯ ಕೃಷಿ ಮಾಡಿದ್ದೀನಿ. ಈ ಇವರ ಪತ್ರಿಕೆ ಪ್ರಕಟಣೆ ಆದಮೇಲೆ ನಾನು ಹತ್ತಿರದ ಗ್ರಾಮ ಲಕ್ಕುಂಡಿ, ನಾನು ಸ್ಥಳೀಯ. ಹೀಗಾಗಿ ನಾನು ಎಲ್ಲಿ ಹಚ್ಚಿಕೊಳ್ಳದಂಥವ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ನಾನು ಒಂದು ಕವನ ಸಂಕಲನ ಹಚ್ಚಿ ಒಂದು ಎರಡು ಕಾವ್ಯಗಳನ್ನ ಬರೆದು ಕೊಟ್ಟಿದ್ದೆ. ಕಾನೂನು ಚೌಕಟ್ಟಿನಲ್ಲಿ ಕೊಟ್ಟಿದ್ದೀನಿ. ಆದರೆ ಕವನ ಕಾವ್ಯಗಳನ್ನ ಆಯ್ಕೆ ಮಾಡ್ತಕ್ಕಂಥ ಆಯ್ಕೆ ಪಟ್ಟಿ ಯಾರು ಅಂತ ಇವರು ಪ್ರಾಮಾಣಿಕವಾಗಿ ಸಾರ್ವಜನಿಕ ಗೊತ್ತಿಲ್ಲ. ಆ ರೀತಿ ಗುಪ್ತವಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ ಅಂದರೆ ಇದರಲ್ಲಿ ಏನು ಅನಿಸುತ್ತೆ ಅಂತಂದ್ರೆ, ಅಧಿಕಾರಿಗಳು ತಮಗೆ ಬೇಕಾಗಿರ್ತಕ್ಕಂಥ ಕವಿಗಳನ್ನಷ್ಟೇ ಆಯ್ಕೆ ಮಾಡಿಕೊಂಡಿದ್ದಾರೆ ಅಂತ ನನಗನ್ಸಕತ್ತೈತಿ. ಆ ಕಾರಣ ನನ್ನ ಕಾವ್ಯವನ್ನು ಸಾರ್ವಜನಿಕರ ಮುಂದೆ ಓದ್ತೀನಿ. ಇದು ಲಕ್ಕುಂಡಿ ಇತಿಹಾಸಕ್ಕೆ ಸಂಬಂಧಪಟ್ಟಿದೆ ಇಲ್ಲ ಅಂತ ನೀವು ತೀರ್ಮಾನ ಮಾಡಿ. ಆ ಕಾವ್ಯ ವಾಚನ ಸಾರ್ವಜನಿಕರ ಮುಂದೆ ಮಾಡ್ತೀನಿ. ನನ್ನ ಕಾವ್ಯದ ಶೀರ್ಷಿಕೆ ಲಕ್ಕುಂಡಿಯ ಗತವೈಭವ. ನತ್ತ ನಡು ನೆತ್ತಿಯ ಮುಡಿ ಲಕ್ಕುಂಡಿಯ ನೂರೊಂದು ಗುಡಿ, ನತ್ತ ನಡು ನೆತ್ತಿಯ ಮುಡಿ ಲಕ್ಕುಂಡಿಯ ನೂರೊಂದು ಗುಡಿ, ಪ್ರಾಚೀನ ಲೋಹಿಗುಂಡಿ ಎಕ್ಕಿಗುಂಡಿ, ಇಂದಿನ ಲಕ್ಕುಂಡಿಯ ಗತವೈಭವದ ಹೊಗಳಿಕೆಯ ಸಾವಿರ ಧ್ವನಿಗಳಲ್ಲಿ ನನ್ನದೊಂದು ಸೆಗಳಿಕೆಯ ಸಣ್ಣ ಧ್ವನಿ. ಶತಶತಮಾನದ ಇತಿಹಾಸದ ಹರುಷದಿ ನನ್ನ ಒಡಲಿಂದ ಹೊರಹೊಮ್ಮುವ ಕವನ ಅತ್ತಿಮಬ್ಬೆ ದಾನ ಚಿಂತಾಮಣಿಯ ಅಡಿಗಳಿಗೆ ಕವಿ ಭಾವ ನಮನ. ಲಕ್ಕುಂಡಿ ತಾಣ ಪ್ರಾಚೀನ ಅವಶೇಷಗಳ ತ್ಯಾಗ ಶ್ರದ್ಧೆಯ ಪ್ರತೀತಿ ಪ್ರಧಾನ, ಭವ್ಯ ಗುಡಿ ಗೋಪುರಗಳ ಗುಂಪು ಹೊರಸೂಸುತ್ತಿವೆ ಅಮರ ಶಿಲ್ಪಿಯ ಸಂಸ್ಕೃತಿ ಸಂಪದದ ಕಲ್ಪನೆಯ ಕಂಪು. ಕಿವಿಗೊತ್ತು ಕೇಳು ನೀ ಕನ್ನಡಿಗ, ಕಿವಿಗೊತ್ತು ಕೇಳು ನೀ ಕನ್ನಡಿಗ, ಐತಿಹಾಸಿಕ ವೈವಿಧ್ಯತೆಯ ಗುಟ್ಟು. ಶತಮಾನಗಳೆಷ್ಟು ಗತಿಸಿದರು ರನ್ನ ಅಜಗನ್ನರ ನುಡಿ ಕನ್ನಡ ಕಾವ್ಯ ರಮ್ಯ ಸುಶ್ರಾವ ಇಂಪು.
ರನ್ನ ಅಜಗನ್ನ ಕಾವ್ಯಗಳ ಸುಶ್ರಾವ ಇಂಪು, ರತ್ನಗರ್ಭಿತ ಸಕಲ ಸಿರಿ ದ್ರವ್ಯ, ವೀರಮಲ್ಲರ ಸವ್ಯ ಸಾಚಿ ಸಾಹಸದಿ ನಾಡಿನ ಹಿರಿಮೆ ಗರಿಮೆ ಗಗನದೆತ್ತರಕ್ಕೆ ಸಾರಿದ ಗತವೈಭವದ ಇತಿಹಾಸ ಲಕ್ಕುಂಡಿ ಶಿಲ್ಪಕಲೆಯ ಹೊಗಳಿಕೆ. ಸುತ್ತು ಸತ್ಯ ಕಸವ ಬೆಳೆದು ಆಗದಿರಲಿ ಸೆಗಳಿಕೆ. ಆ ಕಲಾ ಕೌಶಲ್ಯ ಭಾವೈಕ್ಯತೆ ಐಸಿರಿಯ ಸತ್ಯ ನಿತ್ಯ ನಿರಂತರ ಕೈವಲ್ಯ. ಆ ಕಲಾ ಕೌಶಲ್ಯ ವೈಭವತೆಯ ಐಸಿರಿಯ ಸತ್ಯ ನಿತ್ಯ ನಿರಂತರ ಕೈವಲ್ಯ. ವೀಕ್ಷಿಸಿ ವಿವರ ತಿಳಿದರೆ ಔದಾರ್ಯ ಸ್ಫೂರ್ತಿ, ರಕ್ಷಿಸಿ ಬೆಳೆಸಿದರೆ ಎಲ್ಲೆಡೆ ಚೆಲ್ಲುವುದು ಆ ಲಕ್ಕುಂಡಿ ಶಿಲ್ಪ ಮಲ್ಲಿಗೆಯ ಕೀರ್ತಿ, ಲಕ್ಕುಂಡಿ ಶಿಲ್ಪ ಕಲೆಯ ಕೀರ್ತಿ. ನಮಸ್ಕಾರ ಬಂಧುಗಳೇ. ವಾಸ್ತವಿಕವಾಗಿ ಆಯ್ಕೆ ಸಮಿತಿಯವರು ಈ ಕಾವ್ಯಗಳನ್ನ ಕೇಳಲಿ, ಯಾವ ಗುಣಮಟ್ಟದ ಕಾವ್ಯಗಳ ಕವಿಗಳನ್ನು ಆಯ್ಕೆ ಮಾಡಿದ್ದಾರೆ. ಈ ವಸೂಲಿ ಕವಿಗಳ ಹಾವಳಿಯಲ್ಲಿ, ಸಂಧಿ ಸಾಧಕರ ಹಾವಳಿಯಲ್ಲಿ, ವಾಸ್ತವಿಕವಾಗಿ ಕೃಷಿ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ, ಗ್ರಾಮೀಣ ಕ್ಷೇತ್ರ ಇರ್ತಕ್ಕಂಥ ನಮ್ಮಂಥ ಪ್ರತಿಭೆಗಳನ್ನು ತುಳಿಯುವ ನಿಟ್ಟಿನಲ್ಲಿ, ನಮ್ಮನ್ನು ಅವನತಿಗೊಳಿಸುವ ನಿಟ್ಟಿನಲ್ಲಿ ಅಧಿಕಾರಿಗಳಾಗಿರ್ಬೋದು, ರಾಜಕಾರಣಿಗಳಿರ್ಬೋದು, ಈ ರೀತಿ ನಮ್ಮನ್ನು ಅನ್ಯಾಯ ಮಾಡ್ತಾ ಇದ್ದಾರೆ. ಅದಕ್ಕೆ ನನ್ನಂಥ ಗ್ರಾಮೀಣ ಕ್ಷೇತ್ರ ಇರ್ತಕ್ಕಂಥ ಬರಹಗಾರರು ದಯವಿಟ್ಟು ನಾವೆಲ್ಲರೂ ಒಂದು ಸಂಘಟನೆ ಮಾಡ್ಕೊಳ್ಳೋಣ, ಒಗ್ಗಟ್ಟಿನಿಂದ ಹೋರಾಟ ಮಾಡೋ. ನಿಜವಾದ ಕನ್ನಡ ಉಳಿದಿರೋದು ಗ್ರಾಮೀಣ ಕ್ಷೇತ್ರದ ಕವಿ ಭಾವಗಳಲ್ಲಿ ಮಾತ್ರ ಅಂತ ಹೇಳಿ ತಮ್ಮಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಹೇಳಿ, ನಮ್ಮಂಥವರಿಗೆ ಅವಕಾಶ ನೀಡಲು ಸಾರ್ವಜನಿಕರು ಒಗ್ಗಟ್ಟಾಗಿ ಅಧಿಕಾರಿಗಳ ವಿರುದ್ಧ, ರಾಜಕಾರಣಿ ವಿರುದ್ಧ ಒಂದು ಹೋರಾಟ ಮಾಡೋಕ್ಕೆ ಸಿದ್ಧರಾಗೋಣ ಅಂತ ಹೇಳಿ ನನ್ನ ಮಾತು ಮುಕ್ತಾಯ. ಏನು ಹಿಂಗೆ ಮಾಡಕತ್ತಾರೆ ಸರ್? ನೀವು ಕೊಡೋ ದುಡ್ಡು ಮತ್ತು ಹಳ್ಳಿಯಲ್ಲಿ ಏನು ಸರ್ ಹಳ್ಳಿ.